ಸಮಯ 1 ಗಂಟೆ 22 ನಿಮಿಷ 46 ಸೆಕೆಂಡ್ಗಳಾಗ್ತಾ ಇದೆ. ನೀವು ಟ್ಯೂನ್ ಮಾಡಿದ್ದೀರಿ AKASHVANI Bengaluru 101.3 FM. ನಾಳೆ ಅಂತರರಾಷ್ಟ್ರೀಯ ಯೋಗ ದಿನ. ಇದರ ಅಂಗವಾಗಿ ನಮ್ಮೊಂದಿಗೆ ಜೊತೆಯಾಗಿದ್ದಾರೆ ಹೃದಯದ ಆರೋಗ್ಯದಲ್ಲಿ ಯೋಗದ ಮಹತ್ವ ಇದರ ಬಗ್ಗೆ ಮಾತಾಡಲು ತಥಾಗತ ಆಸ್ಪತ್ರೆಯ ಖ್ಯಾತ ಹೃದಯ ತಜ್ಞ ಡಾಕ್ಟರ್ ಮಹಾಂತೇಶ್ ಚರಂತಿಮಠ್ ಸರ್. ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರಮ್ಮ, ಎಲ್ಲರಿಗೂ ಕೂಡ ನಮಸ್ಕಾರಗಳು.
ಸರ್, ಈಗ ನಾವು ಹೃದಯದ ಒಂದು ಆರೋಗ್ಯದಿಂದ ನಾವು ಮೊದಲು ಶುರು ಮಾಡೋಣ. ನೀವೊಬ್ಬ ಖ್ಯಾತ ಹೃದ್ರೋಗ ತಜ್ಞ ಅನ್ನೋದು ನಮಗೆಲ್ಲ ತುಂಬ ಗೊತ್ತು. ಆದರೆ ಮೊದಲು ಅಪರೂಪವಾಗಿ ಹಾರ್ಟ್ ಅಟ್ಯಾಕು, ಹಾರ್ಟ್ ಡಿಸೀಸಸ್ ಬಗ್ಗೆ ಕೇಳ್ತಾ ಇದ್ವಿ ನಾವು. ಆದರೆ ಈಗ ಅದು ಸಾಮಾನ್ಯವಾಗಿಬಿಟ್ಟಿದೆ. ಅದಕ್ಕೆ ಕಾರಣ ಏನು ಅಂತ ಹೇಳ್ತೀರಾ?
ಅಯ್ಯೋ, ಇದು ಭಾಳ ಬಹುಮುಖ್ಯವಾದ ಪ್ರಶ್ನೆ. ಬಹುಶಃ ಮುಂಚೆ ಎಲ್ಲ ಭಾಳ ಶ್ರೀಮಂತರಿಗೆ ಅದು ಸೀಮಿತವಾದಂಥ ಕಾಯಿಲೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಬರ್ತಾ ಇದೆ. ಬಹುಶಃ ಇದರ ಯಾಕಂತಂದರೆ ನಮ್ಮ ಜೀವನದಲ್ಲಿ ಆದಂಥ ಜೀವನ ಶೈಲಿಯ ಒಂದು ಬದಲಾವಣೆ ಬಹಳ important. So that is the reason. And ಇದರಿಂದಾಗಿ ಏನಾಗ್ತಾ ಇದೆ, ಬೇರೆ ಬೇರೆ non communicable disease, especially high blood pressure, diabetes, high cholesterol, ಈ ಎಲ್ಲ ಕೂಡ ಹೆಚ್ಚಾಗ್ತಾ ಇದೆ. ಹಾಗೆ ಕೂಡ ನಾವು ಜಂಕ್ ಫುಡ್ ಹೆಚ್ಚು ತಿಂತಾಯಿದ್ದೀವಿ, ಮತ್ತು ಸ್ಟ್ರೆಸ್ ಹೆಚ್ಚಾಗ್ತಾ ಇದೆ. ಹೀಗೆ ಆಮೇಲೆ ಪೊಲ್ಯೂಷನ್ನು, ಆಮೇಲೆ ಹೈ ಕೊಲೆಸ್ಟ್ರಾಲು, ಇವೆಲ್ಲ ಒಟ್ಟ ಸ್ಮೋಕಿಂಗು, ಆಮೇಲೆ ಒಬೆಸಿಟಿ, ಸೆಡೆಂಟ್ರಿ ಲೈಫ್ ಸ್ಟೈಲು, ಒಟ್ಟಾರೆಯಾಗಿ ಜೀವನ ಶೈಲಿಯಲ್ಲಿ because of ಒಂದಷ್ಟು ಫ್ಯಾಕ್ಟರ್ಸ್, ಅಂದರೆ ಆರ್ಥಿಕರಣ, ಅಂದರೆ ಗ್ಲೋಬಲೈಸೇಷನ್ನು ಅಥವಾ ಇಂಡಸ್ಟ್ರಿಯಲೈಸೇಷನ್ನು, ಇವೆಲ್ಲ ಕೂಡ ಪರಿಣಾಮಗಳನ್ನು ಬೀರಿ ಒಂದು ನಮ್ಮ ಭಾರತೀಯರ ಒಂದು ಜೀವನ ಶೈಲಿಯನ್ನೇ ಬದಲಾವಣೆ ಮಾಡಿದೆ. ಹೀಗಾಗಿ ಒಂದು ರೇರ್ ಆಗಿ ಬರುವಂಥ ಕಾಯಿಲೆಗಳು ಈಗ ಸಾಮಾನ್ಯವಾಗಿಬಿಟ್ಟಿದೆ.
ಅಲ್ವಾ ಸರ್? ಹಾಗೇನೆ ಈಗ ವಯೋಮಾನದ ಹಂಗಿಲ್ದೆ ಹೃದಯಾಘಾತದಿಂದ ಸಾವನ್ನಪ್ತಾ ಇರೋರ ಸಂಖ್ಯೆ ಜಾಸ್ತಿ ಆಗಿದೆ. ಇತ್ತೀಚೆಗೆ ಯುವಕರೇ ಹೆಚ್ಚು ಹೃದಯಾಘಾತಕ್ಕೆ ಒಳಗಾಗ್ತಾ ಇರೋದು ಒಂದು ಆತಂಕಕಾರಿ ವಿಷಯ. ಇದಕ್ಕೆ ಕಾರಣ ಏನು ಅಂತ ಹೇಳ್ಬೋದಾ?
ಇದು ಭಾಳ ಇಂಪಾರ್ಟೆಂಟ್. ಕೇಳಿರ್ಬೋದು ನೀವೆಲ್ಲ ಭಾಳ. ಇತ್ತೀಚೆಗೆ ಏನಾಗ್ತಾ ಅಂದರೆ ವಿಶೇಷವಾಗಿ 30ರಿಂದ 50 ವರ್ಷದ ಒಳಗಿನ ಜನಕ್ಕೆ, ವ್ಯಕ್ತಿಗೆ ಈ ಹೃದಯಾಘಾತ ಹೆಚ್ಚಾಗ್ತಾ ಇದೆ. ಸೊ ಬಹುಶಃ ಅವರು that is the age where they undergo severe stress. ಆಮೇಲೆ they are in the phase of life where they want to formulate, ತಮ್ಮ ಜೀವನವನ್ನು ರೂಪಿಸ್ಕೊಳ್ಳುವಂಥ ಆತಂಕದಲ್ಲಿರ್ತಾರೆ, ಸ್ಟ್ರೆಸ್ಸಲ್ಲಿರ್ತಾರೆ. ಆಮೇಲೆ they indulge in lot of risk, high risk behaviour, smoking ಅಥವಾ ಆಲ್ಕೋಹಾಲು ಅಥವಾ ಈ ಥರ ಓಡಾಟ ಜಾಸ್ತಿ ಇರುತ್ತೆ, ಪೊಲ್ಯೂಷನು, ಆಮೇಲೆ ತಮ್ಮನ್ನು ತಾವೇ ಪರೀಕ್ಷೆಗೆ ಒಳಪಡಿಸುವಂಥ ಸಂದರ್ಭಗಳು ಕಡಿಮೆ. ಮತ್ತು ಪೋಸ್ಟ್ ಕೋವಿಡ್ ಆದಮೇಲಿಂದ ನಮ್ಮ ದೇಹದಲ್ಲಿ ಇನ್ಫ್ಲಮೇಟರಿ ಮಾರ್ಕರ್ಸ್ ಹೆಚ್ಚಾಗ್ತಾ ಇದೆ. ಸೊ ನೀವು ನೋಡಿರೋದು CRP, interleukin 6 ಇವೆಲ್ಲ ಮುಂಚೆ ಎಲ್ಲ ಕೋವಿಡ್ ಟೈಮಲ್ಲಿ ಪರೀಕ್ಷೆ ಮಾಡೋದ್ರಿಂದ ಜನಸಾಮಾನ್ಯರಿಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ. ಅವೆಲ್ಲ ನಮ್ಮ ದೇಹದಲ್ಲಿ ಈ ಥರದ ಒಂದು ಇನ್ಫ್ಲಮೇಟರಿ ಮಾರ್ಕರ್ ಹೆಚ್ಚಾಗಿ ಆಮೇಲೆ ಈ ಕಾಯಿಲೆಗಳ ಒಂದು ಏನು ಪ್ರೋಗ್ರೆಷನ್ ಇದೆಯಲ್ಲ, ಮುಂಚೆ ಎಲ್ಲ ಒಂದು 15-20 ವರ್ಷ ತಗೊಳ್ಳುವಂಥ ಕಾಯಿಲೆ ಈಗ 2-3 ವರ್ಷದಲ್ಲೂ ಪ್ರೋಗ್ರೆಸ್ ಆಗ್ತಾ ಇದೆ.
ಹೌದು.
ಸೊ ಹಿಂಗಾಗಿ ಮತ್ತೆ ರಪ್ಚರ್ ಆಗ್ತಾ, ಅಂದರೆ ತನ್ನಿಂದ ನಾವು ಈ ಟೊಮೆಟೊ ಹಣ್ಣುಗಳು ಬಿಸಿಲಲ್ಲಿ ಹೇಗೆ ರಪ್ಚರ್ ಆಗ್ತಾವಲ್ಲ, ಹಾಗೆ ಹೃದಯದ ರಕ್ತನಾಳಗಳಲ್ಲಿ ಪ್ಲಾಕು ಡೆವಲಪ್ ಆಗಿ ರಪ್ಚರ್ ಆಗ್ತಾ ಇದ್ದಾವೆ. ಮತ್ತು ಹೃದಯದ ರಕ್ತನಾಳಗಳಲ್ಲಿ ಅಥವಾ ಈ ವಿವಿಧ ಬೇರೆ ರಕ್ತನಾಳಗಳಲ್ಲೂ ಕೂಡ ಈ ಕ್ಲಾಟ್ ತನ್ನಿಂತಾನೆ ಸ್ಪಾಂಟೇನಿಯಸ್ ಫಾರ್ಮೇಷನ್ ಅಂತ, ಈ ಇನ್ಫ್ಲಮೇಟರಿ ಮಾರ್ಕರ್ಸ್ ಹೆಚ್ಚಾಗೋದ್ರಿಂದ, ಹೋಮೋಸಿಸ್ಟಿನ್ ಲೆವೆಲ್ ಹೆಚ್ಚಾಗೋದ್ರಿಂದ, ಸ್ಟ್ರೆಸ್ಸು, ಟೆನ್ಷನು, ಹೆವಿ ಸ್ಮೋಕಿಂಗು, ಇವೆಲ್ಲ ಫ್ಯಾಕ್ಟರ್ಸು ಏನಾಗ್ತಾ ಇದೆ, ತನ್ನಿಂತಾನೆ ಬ್ಲಡ್ ಕ್ಲಾಟು ತನ್ನಿಂತಾನೇ ಆಗುವಂಥದ್ದು ಸ್ಪಾಂಟೇನಿಯಸ್ ಫಾರ್ಮೇಷನ್. ಹಾರ್ಟ್ ಅಟ್ಯಾಕ್ ಅಂದರೆ ಬ್ಲಾಕೇ ಆಗ್ಬೇಕಂತೇನಿಲ್ಲ, ಇವನ್ ಕ್ಲಾಟ್ ಆಗಿ ಕೂಡ ಬ್ಲಾಕ್ ಆಗಿ ಅದು that can lead to heart attacks. ಬರೀ ಹಾರ್ಟ್ ಅಟ್ಯಾಕ್ ಅಂತಲ್ಲ, ತಮ್ಗೆ ಗೊತ್ತಿರ್ಬೋದು ಭಾರತದಲ್ಲಿರುವಂಥ ಏನು ಹೃದ್ರೋಗಗಳ ಸಂಖ್ಯೆ, ಡಯಾಬಿಟಿಸು, BP ಈ ಸಂಬಂಧ ಏನು ಸಂಖ್ಯೆ ಇದೆಯಲ್ಲ, ಇಡೀ ಎಲ್ಲ ಜಗತ್ತಿನ ದೇಶಗಳಿಗಿಂತ ಹೆಚ್ಚು ಇಂಡಿಯಾದಲ್ಲಿ ಹೆಚ್ಚು.
ಹೌದಾ?
ಇಂಡಿಯಾದಲ್ಲಿ ಸುಮಾರು 4ರಿಂದ 5%, ಅಂದರೆ 4ರಿಂದ 5, 4 times more than other western population.
ಅಂದ್ರೆ ಸರ್
ಇದು because ಈ ಯಂಗ್ ನೀವು ಹೇಳಿದ್ರಲ್ಲ ಯಂಗ್ ಪೀಪಲ್, ಇವೆಲ್ಲ ಕೂಡ ಕಾರಣೀಭೂತ ಈ ಯಂಗ್ ಪೀಪಲ್ ಅಲ್ಲಿ ಆಗ್ತಾ ಇದೆ ಈ ಬದಲಾವಣೆ. ಒಂದು 60 ವರ್ಷ ದಾಟಿದ್ರೆ ಅವರು ಫಸ್ಟ್ ಸ್ಟೇಜ್ ಫಿಲ್ಟರ್ ಆಗಿ ಸೆಕೆಂಡ್ ಸ್ಟೇಜ್ ಹೋದಂಗೆನೆ.
ಹೌದು.
ಸೊ ಇದು ಇಂಪಾರ್ಟೆಂಟ್, ಕ್ರೂಷಿಯಲ್. ಸೊ ಈ ಒಂದು 30ರಿಂದ 50 ವರ್ಷದ ವ್ಯಕ್ತಿಗಳು ಅವರು ತಮ್ಮ ಆರೋಗ್ಯದ ಬಗ್ಗೆ ಬಹಳ ಗಮನ ಹರಿಸ್ಬೇಕಾಗ್ತದೆ. ಅದು ವಿಶೇಷವಾಗಿ ಅರ್ಬನ್ ಅಥವಾ ಸಿಟಿಯಲ್ಲಿ ಇರುವಂಥ ವ್ಯಕ್ತಿಗಳು.
ಹೌದು.
ಹಳ್ಳಿಗಳಿಗಿಂತ ಹೆಚ್ಚು ಸಿಟಿಯಲ್ಲಿ ಹೆಚ್ಚಾಗ್ತದೆ. ಇವೆಲ್ಲ ಫ್ಯಾಕ್ಟರ್ಸು ನಾ ಹೇಳ್ದಂಗೆ ನಿದ್ರಾಹೀನತೆ, ಸ್ಟ್ರೆಸ್ಸು, ಟೆನ್ಷನ್ನು, ಸ್ಮೋಕಿಂಗು, ಡ್ರಿಂಕ್ಸು ಅಥವಾ ಹೈ ಕೊಲೆಸ್ಟ್ರಾಲು, ಜಂಕ್ ಫುಡ್ಡು, ಆಮೇಲೆ ಈ ಒಬೆಸಿಟಿ ಮತ್ತು ಸೆಡೆಂಟ್ರಿ ಲೈಫ್ ಸ್ಟೈಲು. ಬಹಳ ಜನ ಸೆಡೆಂಟ್ರಿ ಅಂದರೆ ತುಂಬ ಆಲಸ್ಯ ಅಂತಾರಲ್ಲ, they lead lot of ಏನೋ ಲೇಜಿ ಲೈಫ್, ಸೋಮಾರಿಗಳು. ಆಮೇಲೆ ಸುಮಾರು ಜನ ಕೂತ್ಕೊಳ್ಳೆ ಮಾತಾಡೋದು, ಕೂತ್ಕೊಂಡೇ ಕೆಲಸ ಮಾಡೋದು. ಸೊ ಇವೆಲ್ಲ ಸೇರಿ ದೇಹದ ಮೇಲೆ ಮತ್ತು ಮನುಷ್ಯನ ಮೇಲೆ ಭಾಳ ಆರೋಗ್ಯ ಒಂದು ಕೆಟ್ಟ ಪರಿಣಾಮ ಬೀರ್ತಾ ಇದ್ದಾವೆ. ಆ ದೃಷ್ಟಿಯಿಂದ ನೀವು ತಾವು ಹೇಳಿದ್ರಿ ಈ ಯೋಗ, I think that is very important message you are sending to the audience this day
ಅಲ್ವಾ ಸರ್? ಸರ್, ಇದ್ರ ಬಗ್ಗೆ ನಾವು ಮತ್ತಷ್ಟು ಮಾತಾಡೋಣ. ಒಂದು ಗೀತೆ ಮೂಡಿ ಬರ್ತಾ ಇದೆ, ಇದ್ರ ನಂತರ ನಾವು ಇದ್ರ ಮುಂದೆ ಮಾತಾಡೋಣ. ಅಂತಾರಾಷ್ಟ್ರೀಯ ಯೋಗ ದಿನದ ಅಂಗವಾಗಿ ಖ್ಯಾತ ಹೃದ್ರೋಗ ತಜ್ಞರಾದಂಥ ಡಾಕ್ಟರ್ ಮಹಾಂತೇಶ್ ಚರಂತಿಮಠ ಅವರು ನಮ್ಮೊಂದಿಗೆ ಜೊತೆಯಾಗಿದ್ದಾರೆ. ಅವರೊಂದಿಗೆ ಮಾತುಕತೆಯನ್ನ ಮುಂದುವರಿಸೋಣ. ಸರ್, ನಾಳೆ ಯೋಗ ದಿನ ಅಂತ ಎಲ್ಲ ನಾವೀಗೆಲ್ಲ ಮಾತಾಡ್ತಾ ಇದ್ದೀವಿ. ಯೋಗದಿಂದ ಹೃದಯಕ್ಕೆ ಏನಾದರೂ ಲಾಭ ಇದೆಯಾ, ಅಥವಾ ಈ ಹೃದಯದಿಂದ ನಾವು ಯೋಗದಿಂದ ಹೃದಯಕ್ಕೆ ಏನಾದರೂ ಮಾರ್ಪಾಟ್ ಮಾಡೋದಾದ್ರೆ ಲೈಕ್ ಹೇಗೆ ನಾವು ಯೋಗದಿಂದ ಹೃದಯದ ಆರೋಗ್ಯವನ್ನು ಕಾಪಾಡ್ಕೊಳ್ಬಹುದು ಅಂತ ಹೇಳ್ತೀರಾ?
ಭಾಳ ಒಳ್ಳೆ ಪ್ರಶ್ನೆ. ಬಹುಶಃ ಯೋಗ ಭಾಳ ಹಳೆಯದು ಇದು, ಸುಮಾರು 5000 ವರ್ಷಗಳಿಂದ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಬಹುಶಃ 2014ರಲ್ಲಿ ಅದಕ್ಕೆ ಅಂತಾರಾಷ್ಟ್ರೀಯ ಮಾನ್ಯತೆ ಸಿಕ್ತು. ಈಗ ಏನಂದರೆ ನಮ್ಮ ದೇಹ, ಮನಸ್ಸು ಅಥವಾ ಅಧ್ಯಾತ್ಮ ಇವನ್ನೆಲ್ಲ ಸಪ್ರೇಟ್ ಮಾಡಿಡೋಕ್ಕಾಗಲ್ಲ. ಅವನ್ನೆಲ್ಲ ಒಟ್ಟಾಗಿ ಮೂರನ್ನು ಸೇರಿಸೋದೇ ಯೋಗ.
ಹೌದು.
So it works beyond all these things. ಒಂದು ಫ್ಲೆಕ್ಸಿಬಿಲಿಟಿ, ಸ್ಟ್ರೆಸ್ ರಿಲೀಫ್ ಅಲ್ಲದೆ ಬೇರೆ ರೀತಿಯಲ್ಲಿ ಹೃದ್ಯೋಗದ ಅಥವಾ ಹೃದಯದ ಮೇಲೆ ಪರಿಣಾಮ ಬೀರ್ತದೆ. ಸೊ ಇದು BP ಕಡಿಮೆ ಮಾಡುತ್ತೆ. ಅಂದರೆ ಈ ಸಿಂಪಥೆಟಿಕ್ ಆ್ಯಕ್ಟಿವಿಟಿನ ಕಾಮ್ ಮಾಡಿ, ಅಂದರೆ ಈ ವೆಸಲ್ಸ್ನೆಲ್ಲ ಡೈಲೇಟ್ ಮಾಡುತ್ತೆ. ಹಾಗೆ ಕೂಡ ಹಾರ್ಟ್ ರೇಟ್ ವೇರಿಯಬಿಲಿಟಿ ಇಂಪ್ರೂವ್ ಮಾಡುತ್ತೆ. ಅಂದರೆ ಹಾರ್ಟ್ ರೇಟ್ ಈ ನಮ್ಮ ಮಾನಸಿಕ ಅಥವಾ ದೈಹಿಕ ಏನು ವೇರಿಯೇಷನ್ ಆದಾಗ ಹಾರ್ಟ್ ರೇಟು ಕೂಡ ವೇರಿಯೇಷನ್ ಆಗಬೇಕು, ಅದನ್ನು ಇಂಪ್ರೂವ್ ಮಾಡುತ್ತೆ. LDL cholesterol ಕಡಿಮೆ ಮಾಡುತ್ತೆ. ಆಮೇಲೆ ಏನು ಲಿಪಿಡ್ ಪ್ರೊಫೈಲ್ ಇದನ್ನೆಲ್ಲ ಅದನ್ನು ಬೆಟರ್ ವೇ ಅದಾಗುತ್ತೆ. ಆಮೇಲೆ ಹಾಗೆ ಕೂಡ glucose level, blood sugar level ಕೂಡ ಕಡಿಮೆ ಆಗುತ್ತೆ. ಇಂಪಾರ್ಟೆಂಟ್ ಅಂದರೆ ವೇಟ್ ರಿಡಕ್ಷನು. ಆಮೇಲೆ ಕೂಡ ವ್ಯಾಸ್ಕುಲರ್ ಫಂಕ್ಷನ್, ನಾನು ಹೇಳಿದ್ನಲ್ಲ ನಿಮಗೆ, ತನ್ನಿಂದ ತನ್ನ ಬ್ಲಡ್ ಕ್ಲಾಟ್ ಆಗ್ತವೆ ಈ ಹುಡುಗರಲ್ಲಿ ಅಂತೇಳಿ.
ಅದಕ್ಕೆ ಕಾರಣ ಏನಿರ್ಬೋದು ಸರ್?
ಅದೇ ಈಗ 100ಕ್ಕೆ ಸುಮಾರು 40% heart attacks are happening below the age of 40 years, 50% below the age of 50 years. ಇವನ್ನೆಲ್ಲ ಕೂಡ ಒಟ್ಟಾರೆಯಾಗಿ ಅದನ್ನು ಇಂಪ್ರೂವ್ ಮಾಡುತ್ತೆ. Because by improving the vascular function ಅಂತ ಏನು ನಮ್ಮ ರಕ್ತನಾಳಗಳ ಒಳ ಲೇಯರ್ ಏನಿದೆಯಲ್ಲ, ಅದು ಕೂಡ ಡಿಸೀಸ್ ಆದಾಗ it will try to improve. ಆಮೇಲೆ ಹಾರ್ಟ್ ರೇಟ್ ಕೂಡ ವೇರಿಯೇಷನ್ ಏನಾಗ್ತಾ ಇದೆಯಲ್ಲ, ಅದನ್ನು ಕೂಡ ಅದು ಕಂಟ್ರೋಲ್ ಮಾಡುತ್ತೆ. ಸೊ ಹೀಗಾಗಿ ಇದು ಏನಂತಂತಂದರೆ ಅದಕ್ಕೆ ಬೇಕಾದಂಥ ಅನೇಕ ಒಂದು ಅಧ್ಯಯನಗಳು ಕೂಡ ನಡೆಯೋದು ದಾಖಲೆ ಇದೆ. There so many documented records. ಆಮೇಲೆ ಇದು ಮೈಂಡ್ ಹಾರ್ಟ್ ಕನೆಕ್ಷನ್ ಏನಿದೆಯಲ್ಲ, ಅದು ವೆರಿ ಇಂಪಾರ್ಟೆಂಟ್. ಈ stress is very important contributed to the disease. So ಹೀಗಾಗಿ yoga will help us to reduce the ನಮ್ಮ ಕ್ರಾನಿಕ್ ಸ್ಟ್ರೆಸ್ ಆಗಿರೋದು, ಡಿಪ್ರೆಷನ್ನು, ಎಂಗ್ಸೈಟಿ, ಸ್ಲೀಪ್ ಡಿಸ್ಟರ್ಬೆನ್ಸಸ್ಸು. ಆಮೇಲೆ ಈ ಯೋಗ ಮಾಡ್ಬೇಕಂದ್ರೆ ನಾವು ಗುಂಪಲ್ಲಿ ಸೇರ್ತೀವಿ. So it will prevent the social isolation. So ಹಿಂಗಾಗಿ interaction between the friends, colleagues. So ಇದು ಕೂಡ ಎಲ್ಲ ಕಾರಣ. ಮತ್ತು ನಮ್ಮಲ್ಲಿ ಹಾರ್ಮೋನ್ಸ್ ಏನಿದೆಯಲ್ಲ, ಈ ಕಾರ್ಟಿಸಲ್ ಲೆವೆಲ್ಸ್ ಕಡಿಮೆ ಮಾಡುತ್ತೆ, ಈ ಥೈರಾಯ್ಡ್ ಫಂಕ್ಷನ್ಸ್ ಇಂಪ್ರೂವ್ ಮಾಡುತ್ತೆ. ಸೊ ಇವೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಆರೋಗ್ಯಕರವಾಗಿ ಒಂದು ಸಕಾರಾತ್ಮಕವಾಗಿ ನಮ್ಮ ಹೋಲಿಸ್ಟಿಕ್ ಅಪ್ರೋಚ್ ಅಂತಾರಲ್ಲ, ಆ ಥರದಲ್ಲಿ ಇದು ನಮಗೆ ಒಂದು ಏನು ಒಂದು ವ್ಯತ್ಯಾಸ ಅಥವಾ ಒಂದು ಸದುಪಯೋಗವನ್ನು ನಮ್ಮ ದೇಹದ ಮೇಲೆ ಅದು ಅಂದರೆ ಸಕಾರಾತ್ಮಕವಾಗಿ ಅದು ನಮಗೆ ಇದು ಮಾಡುತ್ತೆ, ಪರಿಣಾಮ ಬೀಳ್ತದೆ.
ಪರಿಣಾಮ ಬೀರುತ್ತೆ.
ಹಾಗೆ ಕೂಡ ಬರೀ ಹಾರ್ಟ್ ಅಟ್ಯಾಕ್ಸು ಕೂಡ it prevent ಮಾಡುತ್ತೆ. ಆಮೇಲೆ ಹಾರ್ಟ್ ಅಟ್ಯಾಕ್ ಆದವರು ಕೂಡ ಪುನಃ ತೊಂದರೆ ಆಗದಂಗೆ ನೋಡ್ಕೊಳ್ಳುತ್ತೆ. ಹಾರ್ಟ್ ಫೇಲ್ಯೂರು, ಹಾರ್ಟ್ ವೀಕ್ ಇದ್ದರೆ ಅದು ಇಂಪ್ರೂವ್ ಮಾಡುತ್ತೆ. ಸೊ ಇವೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಹೃದ್ರೋಗದ ಅಥವಾ ಹೃದಯದ ಆರೋಗ್ಯವನ್ನು ಅದು ಕಾಪಾಡುವ ನಿಟ್ಟಿನಲ್ಲಿ ಬಹಳ ಒಂದು ದೀರ್ಘಕಾಲದ ಪರಿಣಾಮನೂ ಬೀಳ್ತದೆ. ಯೋಗ ಮಾಡಿ ಬಿಟ್ಟ ತಕ್ಷಣ ಅಲ್ಲ, ಯೋಗ ಮಾಡಿ ಸುಮಾರು ಸುಮಾರು ಒಂದಷ್ಟು ಬಿಟ್ಟರು ಕೂಡ ಅದು ಅನೇಕ ತಿಂಗಳವರೆಗೂ, ವರ್ಷಗಳವರೆಗೂ ಅದು ಪರಿಣಾಮವನ್ನು ಸಕಾರಾತ್ಮಕ ಒಂದು ಹೌದು ಬೀಳ್ತಾನೆ ಇರುತ್ತೆ.
ಬೀರ್ತಾ ಇರುತ್ತೆ ಅಂತ ಹೇಳ್ತೀರಾ.
ಸೊ ಹೀಗಾಗಿ ಇದು ನಮ್ಮ ಹೃದಯದ ಆರೋಗ್ಯದ ಬಗ್ಗೆ ಬಹಳ ಒಂದು ಯೋಗ ಅನ್ನೋದು ಒಂದು ಬಹಳ ಏನು ದುಡ್ಡು ಖರ್ಚು ಮಾಡದೇ ಮಾಡುವಂಥ ಚಿಕಿತ್ಸೆ.
ಚಿಕಿತ್ಸೆ ಅಂತ ಹೇಳ್ತೀರಾ.
ಸೊ It will treat both ಒಂದು ವ್ಯಕ್ತಿಯ ಮನಸ್ಸು ಮತ್ತು ದೇಹ ಮತ್ತು ಅಧ್ಯಾತ್ಮ, ಇವನ್ನೆಲ್ಲ ಒಗ್ಗಟ್ಟಾಗಿ ಅದು ಜೋಡಿಸಿ ಮಾಡೋದ್ರಿಂದ ನಮಗೆ ಅದು ಬಹುಶಃ ಅದು that is ನಮ್ಮ ಆ್ಯನ್ಸಿಯೆಂಟ್ ಅಥವಾ ನಮ್ಮ ಭಾಳ ಪುರಾತನ ಅಥವಾ ನಮ್ಮ ಹಿರಿಯರೆಲ್ಲ ಅದನ್ನು ಅದಕ್ಕೋಸ್ಕರ ಇದನ್ನು ಪ್ರಾಕ್ಟೀಸ್ ಮಾಡ್ತಿದ್ರೇನೋ.
ಹಾಂ. ಹ್ಮ್. ಹ್ಮ್. ಹಾಂ. ಹಾಂ. ಹ್ಮ್. ಓ.
ಅದು ದೊಡ್ಡ ನಮಗೆ ಈಗಿನ ಜನಾಂಗಕ್ಕೆ ಅಥವಾ ಭಾರತೀಯರಿಗೆ ಅದು ಒಂದು ದೊಡ್ಡ ಕೊಡುಗೆ ಅಂತ ನಾನು ಹೇಳ್ಬೋದು.
ಹಾಂ. ಅದಕ್ಕೆ ಅವರು ದೀರ್ಘಕಾಲ ಬದುಕ್ತಾ ಇದ್ರು ಅಂತಾನೂ ಹೇಳ್ಬೋದು ಸರ್. ಅವ್ರಿಗೆ ಆಯುಸ್ ಜಾಸ್ತಿ ನೋಡಿ, ಈಗಿನವ್ರಿಗೆ 30-40 ವರ್ಷ ಅಂದ್ರೆ ಅರ್ಧ ಆಯುಸ್ ಮುಗ್ದಂಗೆ ಅಂತ ನಾವು ಫೀಲ್ ಮಾಡ್ತೀವಿ.
ಹೌದು ಹೌದು ಹೌದು
ಆವಾಗ ನೋಡಿ ಯೋಗ ಎಲ್ಲ ಮಾಡ್ಬಿಟ್ಟು ಅವ್ರು 100 ವರ್ಷ 110 ವರ್ಷ ಎಲ್ಲ ಬದುಕಿದದು ವಿತೌಟ್ ಎನಿ ಮೆಡಿಸಿನ್, ಮೆಡಿಸಿನ್ ಇಲ್ಲದೆ ಬದುಕಿದ ಉದಾಹರಣೆಗಳು ಇವೆ ಅಲ್ವಾ ಸರ್?
ಹೌದೌದು, ಮೆಡಿಸಿನ್ ಸುಮಾರು ಜನ ಮೊದಲು ಮೆಡಿಸಿನ್ಸೇ ಇರಲಿಲ್ಲಲ್ಲ.
ಹೌದು.
ಸೊ ಈ ಅವರು ತಮ್ಮ ಈ ಥರ ಒಂದು ಜೀವನ ಶೈಲಿ ಮುಖಾಂತರನೂ ಕೂಡ, ಅದರಲ್ಲಿ ಇಂಪಾರ್ಟೆಂಟು ಯೋಗ.
ಹಾಂ. ಹಾಂ.
ಬಹುಶಃ ಗೊತ್ತಿರಬೇಕು, ಮಹರ್ಷಿ ಪತಂಜಲಿ ಅಂದರೆ ಕೃಷ್ಣ ಕ್ರೈಸ್ಟ್ ಹುಟ್ಟುಕ್ಕಿಂತ ಮುಂಚೆನೇ ಆಚರಣೆಯಲ್ಲಿತ್ತು.
ಹೌದು.
ಅಂದರೆ ಅದನ್ನು document, it is called father of yoga.
ಹಾಂ.
So ಹೀಗಾಗಿ ಇವು ಅವರಿಗೆ ಮುಂಚೆನೇ ಗೊತ್ತಿತ್ತು ಏನಂತಂದರೆ ಈ ಯೋಗ ಮಾಡೋದ್ರಿಂದ ನಮ್ಮ ಮನಸ್ಸು ಮತ್ತು ದೇಹ ಇವನ್ನೆಲ್ಲ ನಮ್ಮ ಆಧ್ಯಾತ್ಮಿಕತೆ ಇದನ್ನೆಲ್ಲ ಒಟ್ಟಾಗಿಸ್ಬೋದು ಅಂತೇಳಿ.
ಹ್ಮ್. ಹ್ಮ್. ಹ್ಮ್.
ನಮ್ಗೆ ಗೊತ್ತಿರ್ಬೋದು, 1898ರಲ್ಲಿ ವಿವೇಕಾನಂದ ಅವರು ತೊಗೊಂಡು ಹೋಗ್ತಾರೆ ಚಿಕಾಗೋದಲ್ಲಿ ಯೋಗ ಬಗ್ಗೆ, ಅದ್ರ ಬಗ್ಗೆ ಅದ್ರ ಮಾಹಿತಿ, ಯೋಗಾನು ಸ್ಪೀಚು ಮಾಡ್ತಾರೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ, ಅದನ್ನ ಅಲ್ಲಿ ಪ್ರಾಕ್ಟೀಸ್ ಮಾಡಿ ತೋರಿಸ್ತಾರೆ.
ಹ್ಮ್. ಹಾಂ. ಸ್ಪೀಚ್. ಹೌದು, ಮಾಡ್ತಾರೆ ಅವರು. ಹಾಂ. ತೋರಿಸ್ತಾರೆ.
ಸೊ ಹೀಗಾಗಿ ಅವಾಗಿಂದನೂ ಕೂಡ ನಮ್ಮ ಯೋಗ ಬಗ್ಗೆ ಬಹಳ ಒಂದು ವಿದೇಶಿಯರಿಗೆ ಭಾಳ ಕುತೂಹಲ ಮತ್ತು ಆಸಕ್ತಿ ಇತ್ತು.
ಹೌದು. ಹ್ಮ್. ಹ್ಮ್. ಹೌದು.
ಈಗ ಅದನ್ನು 2014ರಲ್ಲಿ ಬಹುಶಃ ಈ ಯುನೋ ಮುಖಾಂತರ ಒಂದು ಏನಿದೆಯಲ್ಲ, ಯುನೈಟೆಡ್ ನೇಷನ್ ಮುಖಾಂತರ ಒಂದು ಅಂತಾರಾಷ್ಟ್ರೀಯ ಮಾನ್ಯತೆ ಗಳಿಸಿದ್ರಿಂದ ಬಹುಶಃ ಅದು ಏನು ಖರ್ಚು ಮಾಡದೆ ಒಂದು ವ್ಯಕ್ತಿ ತನ್ನ ಆರೋಗ್ಯವನ್ನು ಇಂಪ್ರೂವ್ ಮಾಡುವಂಥ ಒಂದು ವಿಧ ಅಥವಾ ಒಂದು ವೇ ಅಂತ ನಾನು ಹೇಳ್ಬೋದು ಈ ಸಂದರ್ಭದಲ್ಲಿ.
ಹ್ಮ್. ಹೌದು. ಹಾಂ. ಹಾಂ. ಸರ್, ತಮ್ಗೆ ಇನ್ನೊಂದು ಪ್ರಶ್ನೆ ಅಂದರೆ, ಮಾನಸಿಕ ದೈಹಿಕ ಒತ್ತಡದಿಂದ ಸಮಾಜದ ಮೇಲೆ ವ್ಯತಿರಿಕ್ತ ಪರಿಣಾಮ ಉಂಟಾಗ್ತದೆ.
ಹಾಂ,
ಉದಾಹರಣೆಗೆ ಈ ಡೈವೋರ್ಸ್ ಆಗಿರ್ಬೋದು, ಮನೆಯಲ್ಲಿ ಕಲಹ, ಅಶಾಂತಿ, ಈ ಥರ ಎಲ್ಲ. ಯೋಗದಿಂದ ಇದನ್ನೆಲ್ಲ ಸರಿ ಮಾಡಬಹುದಾ ಅಂತ?
ಹೌದು, ನಿಜವಾಗ್ಲೂ ಸರಿ ಮಾಡ್ಬೋದು.
ಹ್ಮ್.
ಯಾಕಂತಂದರೆ ಇದು ಏನಿದೆಯಲ್ಲ, ಇವು ಯೋಗ ಮಾಡೋದ್ರ ಮುಖಾಂತರ ನಿಮ್ಗೆ ಗೊತ್ತಿರ್ಬೋದು, it will improves all types of health, ಅಂದರೆ health, all aspects of the health.
ಹ್ಮ್. hmm. ಹ್ಮ್.
ಬಹುಶಃ ನಿಮ್ಗೆ ಗೊತ್ತಿರೋದು ಬೆಂಗಳೂರಲ್ಲಿ ಅಥವಾ any metro divorce is rate is more because ಈ ಯಂಗ್ ಪೀಪಲ್ ಏನಿದೆಯಲ್ಲ, they are having lot of stress.
hmm. Hmm.
So it will improve the stress levels, improves the ಏನದು ಪ್ಯಾರ ಅಂದರೆ ಒಂದಷ್ಟು ಏನು ನಮ್ಮಲ್ಲಿ ಈ ಆ್ಯಂಗ್ಸೈಟಿ ಕಾರಣ ಆಗುವಂಥ ಹಾರ್ಮೋನ್ಸನ್ನು ಕಡಿಮೆ ಮಾಡುತ್ತೆ.
ಹ್ಮ್.
ಅಷ್ಟೇ ಅಲ್ಲ, it will increase the sexual life of a ಏನು ಯಂಗ್ ಪೀಪಲ್.
ಹ್ಮ್.
ನಿಮ್ಗೆ ಗೊತ್ತಿರ್ಬೋದು, this erectile dysfunction ಅಂತ ಏನಿದೆಯಲ್ಲ is very common among the youth in specially ಈ metro cities and Bengaluru.
ಹ್ಮ್.
That is one of the reason for this divorce.
hmm.
So ಹೀಗಾಗಿ ಅದನ್ನೆಲ್ಲ ಕೂಡ Is not only physical health, it will improve the sexual health of the young people.
ಹಾಂ.
So that is how it can prevent the divorce ಆಗಿರ್ಬೋದು, ಅಥವಾ it can reduce the rate of divorce ಆಗಿರ್ಬೋದು.
ಹ್ಮ್.
ಹಾಗೆಯೂ ಕೂಡ because of that other correlated ಏನೇನು ಡಿಸೀಸಸ್ ಬರ್ತಾವಲ್ಲ, ಶುಗರು, BP ಅಥವಾ ಈ ಹಾರ್ಮೋನ್ ಇಂಬ್ಯಾಲೆನ್ಸು, ಇವನ್ PCOD ಅಂತ ನಿಮ್ಗೆ ಗೊತ್ತಿರ್ಬೋದು, that also it improves.
ಹೌದು. ಹಾ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಥರ. ಹಾ. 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 ಹೌದು, ಗೊತ್ತು.
ನೀವು ಯಂಗ್ ವುಮೆನ್ನಲ್ಲಿ ಅಥವಾ ಯಂಗ್ ಗರ್ಲ್ಸಲ್ಲಿ very common in the metro cities.
ಹ್ಮ್. ಹೌದು.
So ಅದನ್ನೆಲ್ಲ ಕೂಡ ಇದು ಇಂಪ್ರೂವ್ ಮಾಡುವಂಥ ಶಕ್ತಿ ಯೋಗಕ್ಕಿದೆ.
ಹಾ.
ಸೊ ಹೀಗಾಗಿ ಬಹುಶಃ I encourage, I am endorse like the yoga for all young people, and you can perform.
hmm.
Even ಎಲ್ಲೆಲ್ಲಿ ಸಂಸ್ಥೆಗಳಿದಾವಲ್ಲ ಅವ್ರನ್ನ ಏನು ಕಂಟಿನ್ಯೂಸ್ ಮಾಡ್ಬೇಕಂತೀನಿಲ್ಲ, ನೀವು ಕೂತ್ಕೊಂಡಲ್ಲೂ ಮಾಡ್ಬೋದು, ನಿಂತಲ್ಲೂ ಮಾಡ್ಬೋದು, ಹೌದು, ಚೇರ್ ಮೇಲೆ ಮಾಡ್ಬೋದು, ಹೆಂಗೆ ಬೇಕಾದ್ರೂ ಮಾಡ್ಬೋದು, ಎಲ್ಲಿದ್ರು ಕೂಡ ನಾವು ಯೋಗ ಮಾಡೋದ್ರಿಂದ ಬಹುಶಃ ಇದಕ್ಕೆ ದುಡ್ಡು ಕೊಡಬೇಕಾಗಿಲ್ಲ, ಏನು ಬೇಕಾಗಿಲ್ಲ.
ಹ್ಮ್. ಹಾ. ಮಾಡ್ಬೋದು. ಚೇರ್ ಮೇಲೆ ಮಾಡ್ಬೋದು. ಮಲಗ್ ಮಾಡ್ಬೋದು. ಹೌದು, ಹೌದು. ಹ್ಮ್. ಹ್ಮ್.
ಆಮೇಲೆ ಇದು ಡೀಪ್ ಎಕ್ಸಸೈಸ್ ಏನಿದೆಯಲ್ಲ, ಪ್ರಾಣಾಯಾಮ ಅವೆಲ್ಲ, they got lot of effect on the blood pressure, heart levels and stress.
ಪ್ರಾಣಾಯಾಮ, ಅನುಲೋಮ ವಿಲೋಮ. ಹಾ. ಹಾ. ಹ್ಮ್.
ಈ ಸ್ಟ್ರೆಸ್ ಬಸ್ಟರ್ಸ್ ಥರ ಅವೆಲ್ಲ.
ಹಾ.
So the release the stress.
Sir, ಇದ್ರ ಬಗ್ಗೆ ಇನ್ನ ಮುಂದೆ ಮಾತಾಡೋಣ ನಾವು ಒಂದು ಗೀತೆಯ ನಂತರ. ಸಮಯ 1:45:31 ಇದೆ. ನೀವು ಟ್ಯೂನ್ ಮಾಡಿದ್ದೀರಿ Akashvani Bengaluru 101.3 FM. ನಮ್ಮೊಂದಿಗೆ ಜೊತೆಯಾಗಿದ್ದಾರೆ ತಥಾಗತ ಆಸ್ಪತ್ರೆಯ ವೈದ್ಯರಾದಂಥ ಡಾಕ್ಟರ್ ಮಹಾಂತೇಶ್ ಚರಂತಿಮಠ ಅವರು. ಅವರೊಂದಿಗೆ ಮಾತುಕತೆಯನ್ನ ಮುಂದುವರಿಸೋಣ. ಸರಿ, ಹಾರ್ಟ್ ಬ್ಲಾಕೇಜ್ ಆಗಿರುತ್ತಲ್ಲ, ಯೋಗ ಮಾಡೋದ್ರಿಂದ ಹಾರ್ಟ್ ಬ್ಲಾಕೇಜ್ ಕಡಿಮೆ ಆಗುತ್ತೆ ಅಂತಾರೆ, ಅದು ನಿಜಾನಾ?
ಹೌದು, ಅದು ನಿಜ. ಅದಕ್ಕೆ ಅನೇಕ ದಾಖಲಾತಿ ಇದೆ, ಡಾಕ್ಯುಮೆಂಟೇಷನ್ ಇದೆ ಮತ್ತು ಸ್ಟಡೀಸ್ ಇದೆ. ಅದನ್ನೆಲ್ಲ ಕೂಡ ನಮ್ಮ ವೈದ್ಯಕೀಯ ಜರ್ನಲ್ಸಲ್ಲಿ ಡಾಕ್ಯುಮೆಂಟ್ ಮಾಡಿದ್ವಿ. Ornish life style heart trial ಅಂತ 1998ರಲ್ಲಿ ಜಾಮಾದಲ್ಲಿ ಪಬ್ಲಿಷ್ ಆಯಿತು.
ಹ್ಮ್.
ಇದು ಯೋಗ ಬೇಸ್ಡ್ ಲೈಫ್ ಸ್ಟೈಲ್ ಪ್ರೋಗ್ರಾಮ್ಸ್ ಏನಿದೆಲ್ಲ, ಇದು reverse the coronary artery blockages.
Okay. ಹಾ.
So ಅದು ಏನಂತಂದರೆ ವಿಚಿತ್ರ ಏನಂತಂದರೆ 82%ಅಲ್ಲಿ ಈ patient are not taking ಈ ಲೋ ಲಿಪಿಡ್ ಅಂದರೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡುವಂಥ ಔಷಧಿ ತೊಗೊಳ್ಳಿಲ್ಲ ಅಂದರೂ ಕೂಡ ಅದು ಕಡಿಮೆ ಆಗಿದೆ, ಯೋಗದಿಂದ ಕಡಿಮೆ ಆಗಿದೆ.
ಹ್ಮ್. ಹ್ಮ್. ಅಂದ್ರೆ ಯೋಗದಿಂದ ಕಡಿಮೆ ಆಗಿದೆ. ಹಾ.
ಹಾಗೆ ಕೂಡ ಲ್ಯಾನ್ಸೆಟ್ಟಲ್ಲಿ 2004ರಲ್ಲಿ yogic practices in secondary prevention ಅಂತ ಇದು ಒಂದು ಮಯೋಕಾರ್ಡಿಯಲ್ ಪರ್ಫ್ಯೂಷನ್ ಇಂಪ್ರೂವ್ಮೆಂಟ್ ಆಗಿದೆ.
ಹಾ. ಹಾ.
ಆಮೇಲೆ ಎದೆ ನೋಸ್ಕೊಳ್ಳುತ್ತಲ್ಲ, ಎದೆ ನೋವು ಬರೋದು ಹಾರ್ಟ್ ಪೇಷಂಟ್ಸಲ್ಲಿ, ಅದು ಕೂಡ ಕಡಿಮೆ ಆಗಿದೆ.
ಹಾ. ಹಾ. ಹಾ.
ಹಾಗೆ ಕೂಡ ಇನ್ನು ಅಮೆರಿಕನ್ ಜರ್ನಲ್ 2019ರಲ್ಲಿ ಅದೇನು ಮಾಡಿದೆ ಅಂತಂದರೆ ಅವ್ರು ಅಧ್ಯಯನ ಮಾಡಿದ್ದಾರೆ ಯೋಗ ಮಾಡೋದ್ರಲ್ಲಿ ಏನು ಪರಿಣಾಮ ಅಂತೇಳಿ.
ಹ್ಮ್.
It reduces the LDL cholesterol, bad cholesterol by 12 milligrams, systolic BP by up to 10 millimeter mmHg and sugar level by 10 to 20.
hmm. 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 ಹಾ.
ಅಂದರೆ they all control this risk factors.
Okay.
ಆಮೇಲೆ ನಮ್ಮ ಇತ್ತೀಚಿನ ನಮ್ಮ ಭಾರತೀಯ ಸ್ಟಡಿನೂ ಬಂದಿದೆ, ಏಮ್ಸ್ ಅವ್ರು ಕಂಡಕ್ಟ್ ಮಾಡಿದ್ದಾರೆ.
ಹ್ಮ್. ಹ್ಮ್.
In this the yoga based ಏನು ಕಾರ್ಡಿಯಾಕ್ ರಿಹ್ಯಾಬಿಲಿಟೇಷನ್ ಪ್ರೋಗ್ರಾಮ್ಸ್ ಇರ್ತಾವಲ್ಲ, they improve the exercise capacity.
ಹ್ಮ್. ಹ್ಮ್.
ಆಮೇಲೆ ಪೇಷಂಟು ರೀಅಡ್ಮಿಷನ್ಸ್ ಆಗ್ತಾ ಇರ್ತಾವಲ್ಲ, ಅವನ್ನೆಲ್ಲ ಕಡಿಮೆ ಆಗೋದು, ರೀ ಅಟ್ಯಾಕ್ ಕಡಿಮೆ ಆಗೋದು, ಇವೆಲ್ಲ ಡಾಕ್ಯುಮೆಂಟೆಡ್.
ಹಾ. ಹಾ. ಹ್ಮ್.
ಸೊ ಇದು ಬಹಳ ಇಂಪಾರ್ಟೆಂಟು.
ಹಾ.
ಸೊ ಇವೆಲ್ಲ ಕೂಡ ಹೃದಯದ ಮೇಲೆ ಒಳ್ಳೆಯ ಸಕಾರಾತ್ಮಕ ಬದಲಾವಣೆ ತರುವಂಥ ಒಂದು Scientifically proven documents.
ಹೌದಾ?
ಹೌದು.
ಹಾಂ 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 ಸರ್, ನೆಕ್ಸ್ಟು ಈಗ ಹಾರ್ಟ್ ಪ್ರಾಬ್ಲಮ್ ಇರೋರು ಯಾವ ರೀತಿಯ ಯೋಗ ಮಾಡ್ಬೋದು, ಅಥವಾ ಅದಕ್ಕೆ ಅಂತ ಬೇರೆ ರೀತಿ ಯಾವುದಾದ್ರೂ ಯೋಗ ಇದೆಯಾ, ಅಥವಾ ಸಾಮಾನ್ಯವಾಗಿ ಎಲ್ಲರೂ ಮಾಡ್ಬೋದಾದಂಥ ಆಸನಗಳನ್ನೇ ಮಾಡ್ಬೋದಾ? ಏನು ಹೇಳ್ತೀರಾ?
ಇಲ್ಲ, ಇದರಲ್ಲಿ ಬಹಳ ಸಿಂಪಲ್. ಬಿಗಿನಿಂಗಲ್ಲಿ ಯೂಶ್ವಲಿ ಹಾರ್ಟ್ ಅಟ್ಯಾಕ್ ಆದವರು ಅಥವಾ ಎದೆ ನೋವಿರೋರು ಪ್ರಾಣಾಯಾಮಕ್ಕೆ, ಅಂದರೆ ಈ ಥರ ಒಂದಷ್ಟು ಆಸನಕ್ಕೆ ಸ್ವಲ್ಪ they should gradually get into the yoga. Immediately you should not do. ಸ್ವಲ್ಪ 4 ವಾರ, 6 ವಾರ, 8 ವಾರ ಟೈಮ್ ಕೊಟ್ಟು ಈಗ ಅಕ್ಯೂಟ್ ಇವೆಂಟಿಂದ ರಿಕವರಿ ಆದವರು, ಮತ್ತು ಏನು ವಿಗ್ರಸ್ ಆಗಿ ಬಾಡಿ ಮೂಮೆಂಟು, ಬೆಂಡಿಂಗು ಅವೆಲ್ಲ ಬೇಕಾಗ್ತಾವಲ್ಲ, ಅವನ್ನೆಲ್ಲ ಅವಾಯ್ಡ್ ಮಾಡಬೇಕು. ಸೊ ಬಿಗಿನಿಂಗಲ್ಲಿ ಏನು ಸಿಂಪಲ್ ಎಕ್ಸಸೈಸಸ್ ಏನಿರ್ತಾವಲ್ಲ, ಸಿಂಪಲ್ ಪೋಸ್ ಕೊಡುವಂಥದ್ದು, ಲೈಕ್ ಇದು ತಡಾಸನ, ವೃಕ್ಷಾಸನ ಅಥವಾ ಭುಜಂಗಾಸನ, ಆಮೇಲೆ ಈ ಥರ ಪ್ರಾಣಾಯಾಮ, ಶಿವಾಸನ, ಏನು ಶವಾಸನ. ಸೊ ಇವೆಲ್ಲ ಅಷ್ಟು ಬಾಡಿ ಮೂವ್ಮೆಂಟ್ ಇರೋದಿಲ್ಲ, ಬಟ್ they slowly ಏನೋ ಮೈಲ್ಡ್ ಆಗಿ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇರುತ್ತೆ, ಅದ್ರ ಜೊತೆಗೆ ಡೀಪ್ ಬ್ರೀದಿಂಗ್ ಇರುತ್ತೆ, ಆಮೇಲೆ ಮಾನಸಿಕವಾಗಿ ರಿಲ್ಯಾಕ್ಸೇಷನ್ ಆಗುವಂಥ ಒಂದು ಇದು ಇರುತ್ತೆ. ಅದರಿಂದ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ಆಮೇಲೆ gradually they can get into ಇದು ಏನು ಆಸ್ the capacity increases ಅವೆಲ್ಲ. ಸೊ ಇವೆಲ್ಲ ಮಾಡೋದ್ರಿಂದ initially they get into relaxation, stress hormones ಎಲ್ಲ ಕಡಿಮೆ ಆಗ್ಬೋದು. ಇವೆಲ್ಲ ಕಡಿಮೆ ಆಗಿ ಆಗಿ ಅವ್ರದ್ದು ಏನಾಗುತ್ತೆ, ವರ್ಕ್ ಕೆಪಾಸಿಟಿ ಇನ್ಕ್ರೀಸ್ ಆಗುತ್ತೆ.
ಓಕೆ ಹಾಂ
ಬೋತ್ ಅಂದರೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ. ಸೊ ಮಾನಸಿಕವಾಗಿಯೂ ಸ್ಟ್ರಾಂಗ್ ಬೇಕಲ್ಲ ನಾವೇನು ಮಾಡೋದಂದ್ರೆ, ಅದು ಕೂಡ ಅವರಲ್ಲಿ ಅದು ಇಂಪ್ರೂವ್ಮೆಂಟ್ ಆಗುತ್ತೆ.
ಹೌದು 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 ಹಾಂ ಹಾಂ
ಆಮೇಲೆ they become more ಆಧ್ಯಾತ್ಮಿಕವಾಗಿ ಒಂದು ಸ್ಪೆಷಲ್. ಸೊ ಇವೆಲ್ಲ ಮಾಡೋದ್ರಿಂದ ಇವೆಲ್ಲ ಬಂದಷ್ಟು ತುಂಬ ವಿಗ್ರಸ್ ಬಾಡಿ ಬೆಂಡಿಂಗು ಇದು ಅಲ್ಲ, ಫಾರ್ ಎಕ್ಸಾಂಪಲ್ ಪ್ರಾಣಾಯಾಮ ಕೂತ್ಕೊಂಡು deep, they all can do it.
Sir, ಪ್ರಾಣಾಯಾಮ ಅಂದರೆ ಅದು ಒಂದೊಂದ್ಸಲಿ ಸ್ವಲ್ಪ ಉಸಿರನ್ನ ಹೋಲ್ಡ್ ಮಾಡಬೇಕಾಗತ್ತೆ ಒಂದು ಫ್ಯೂ ಸೆಕೆಂಡ್ಸ್ ಲೈಕ್ ಮಾಡ್ಬೋದಾ ಅದನ್ನೆಲ್ಲ?
ಹೌದು, ಎಸ್, ಹಾಂ, ಮಾಡ್ಬೋದು, ನಿಧಾನ ಮಾಡೋದು.
ಹಾಂ
ಒಮ್ಮೆಗೆಲ್ಲ ಪೂರ್ತಿ ನೀವು 1 ನಿಮಿಷ 2 ನಿಮಿಷ ಹೋಲ್ಡ್ ಮಾಡ್ಬೇಕಂತೇನಿಲ್ಲ, 5 second 10 second.
ಹಾಂ ಹ್ಞೂ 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 ಅಂದರೆ ಒಂದೊಂದ್ಸಲ ಹೇಳ್ತಾರೆ ಈ ಉಸಿರು ಹೋಲ್ಡ್ ಮಾಡೋದು, ಈಗ ಅನುಲೋಮ್ ವಿಲೋಮ್, ಕಪಾಲಭಾತಿಲೆಲ್ಲ ಈಗ ಒಂದು ಮೂಗಿಂತ ಇನ್ನೊಂದು ಮೂಗಿಗೆ ಅದು ಕನೆಕ್ಟ್ ಇರುತ್ತೆ.
So gradually you can do it. ಹೌದು, ಹಾಂ, ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಸೊ ಅದು ಮಾಡಬೇಕಾದ್ರೆ ಅದು ಮಾಡಬೇಡಿ ಹಾರ್ಟ್ ಪೇಷಂಟ್ಸ್ ಅಂತೆಲ್ಲ ಯೋಗ ಕೇಂದ್ರಗಳಲ್ಲಿ ಕೆಲವೊಮ್ಮೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ, ನಾನು ಕೇಳ್ಕೊಂಡಿದ್ದೀನಿ.
ಹಾಂ ಹಾಂ. ಅಂದರೆ
ಸೊ ಆವಾಗ ಮಾಡಬಹುದಾ ಇಲ್ವಾ ಅಂತ.
ಅದೇ ಹೇಳಿದ್ನಲ್ಲ, ಯಾವುದೇ ಒಂದು ಅಕ್ಯೂಟ್ ಇವೆಂಟ್ ಆದಾಗ, ಹಾರ್ಟ್ ಅಟ್ಯಾಕ್ ಆದಾಗ, ಎದೆ ನೋವು ಬಂದಾಗ ಮಾಡಬಾರ್ದು.
ಹ್ಞೂ ಹ್ಞೂ ಮಾಡಬಾರ್ದು.
But gradually they can do it.
ಹೌದು.
Gradually ಯಾವುದೇ ಆಸನ, ಯಾವುದೇ ಯೋಗ ಕೂಡ they should induct in very slow phase manner, ಒಮ್ಮೆಗೆ ಮಾಡಬಾರ್ದು.
ಹಾಂ ಹ್ಞೂ ಹ್ಞೂ ಈಗ ಮತ್ತೆ ಕೆಲವರು ಈಗ ಹಾರ್ಟ್ ಅಟ್ಯಾಕ್ ಅಥವಾ ಈ ಸ್ಟಂಟ್ ಹಾಕಿದವರೆಲ್ಲ ಏನು ಹೇಳ್ತಾರೆ ಅಂದರೆ, ನಮಗೆಲ್ಲ ಯೋಗ ಮಾಡೋಕ್ಕೆ ಹೇಳಿಲ್ಲ, ಬೇಡ, ನಮ್ಗೆ ವಾಕಿಂಗ್ ಒಂದೇ ಸಾಕು ಅಂತ ಹೇಳ್ತಾರೆ. ಈಗ ವಾಕಿಂಗಿಗೂ ಯೋಗಕ್ಕೂ ಏನಾದರೂ?
ಅಲ್ಲ, ಅವರು ವಾಕ್ ಮಾಡ್ತಾನೆ ಯೋಗ ಮಾಡ್ಬೋದು.
ಹೌದಾ?
ಯಾಕಂದರೆ ಎಲ್ಲೆಲ್ಲಿ ನಿಂತ್ಕೊಂಡು they can see, yoga is nothing but one body pose.
ಹ್ಞೂ ಹೌದು
So they can get into any body pose.
ಹೌದು.
So ಬರೀ ಸುಮಾರು ಜನಕ್ಕೂ ಕೂಡ ನಾವು ಅಡ್ವೈಸ್ ಮಾಡ್ತೀವಿ ಯೋಗ.
ಹ್ಞೂ
ಇವನ್ ಇತ್ತಿತ್ತಲಾಗಿ ಏನು ಯುರೋಪಿಯನ್ ಕಾರ್ಡಿಯಾಲಜಿ ಗೈಡ್ಲೈನ್ಸ್ ಇದೆ, ಅಮೇರಿಕನ್ ಕಾರ್ಡಿಯಾಲಜಿ ಗೈಡ್ಲೈನ್ಸು, ಹಾಗೆ ಕೂಡ ಇಂಡಿಯನು, the yoga is inducted in the lifestyle change.
ಹ್ಞೂ ಹ್ಞೂ
They documented the ಗೈಡ್ಲೈನ್ಸಲ್ಲಿ ಅವ್ರನ್ನ ಬೇಸಿಕ್ ಇದರಲ್ಲೇ ಬೇಸಲ್ಲೇ ಮೂಲವಾಗಿ ಅದನ್ನು ಇಟ್ಕೊಂಡಿದ್ದಾರೆ.
ಹಾಂ.
ಅದ್ರ ಮೇಲೆ ಮಾತ್ರೆಗಳು ಅವು ಇವೆಲ್ಲ ಟ್ರೀಟ್ಮೆಂಟ್ಗಳು.
ಹ್ಮ್.
ಸೊ ಹೀಗಾಗಿ it is advocated in all the guidelines.
hmm. ಹಾಂ, ಈಗ ಒಂದು ಗೀತೆಯನ್ನು ಕೇಳಿಬರೋಣ ಸರ್, ನಂತರ ನಮ್ಮ ಮಾತುಕತೆಯನ್ನು ಮುಂದುವರಿಸೋಣ.